Hi guys, welcome to Ganavi Vivek vlogs. So ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಸೊ ಇವತ್ತು ನಾವು ತಿರುಪ್ತಿಗೆ ಹೋಗ್ತಾ ಇದ್ದೀವಿ. ನಾನು, ವಿವೇಕ್, ನನ್ನ ಮಗ, ನನ್ನ ಮಗಳು ಬರಲಿಲ್ಲ. ಸೊ ನಮ್ಮ ತಂಗಿ ಮತ್ತು ನಮ್ಮ ಅಕ್ಕ ಇಷ್ಟು ಜನ ಹೋಗ್ತಾ ಇದ್ದೀವಿ. ಇಲ್ಲಿ ನಿಲ್ಸಿದ್ದೀವಿ. ಅಲ್ಲಿ ಎಲ್ಲಪ್ಪ ಅದು ವಿವೇಕ್ ಬಂದು ಏನು ಮೊಜಿಟೋ ಜ್ಯೂಸ್ ತರಕ್ಕೆ ಹೋಗಿದ್ದಾರೆ ಮತ್ತು ಐಸ್ ಕ್ರೀಮ್ ಕೇಳಿದೆ, ಯಾಕೋ ತಿನ್ನಬೇಕು ಅನಿಸ್ತು, ಸೊ ಅದಕ್ಕೆ ತರಕ್ಕೆ ಹೋಗಿದ್ದಾರೆ. ಮಾಡು. ಬಾಯ್ ಬಾಯ್ ಮಾಡು, ಬಾಯ್ ನೀನು ಮಾಡು, ಬಾಯ್. ಪಪ್ಪಾಗ ಬಾಯ್ ಮಾಡ್ಬಿಡ್ಮ. ಅವ್ರ ಪಪ್ಪ ಅಲ್ಲಿದ್ದಾರೆ ಅಂತ ಇದು ಮಾಡ್ತಾರೆ. ಸೊ ತಿರುಪ್ತಿಗೆ ಹೋಗ್ತಾ ಇದ್ದೀವಿ ಅಲ್ವೇನೋ? ಅಲ್ವೇನೋ? ತಿರುಪ್ತಿಗೆ ಹೋಗ್ತಾ ಇದ್ದೀವಿ ಅಲ್ವೇನೋ? ಸೊ ಅಲ್ಲೋಗಿ ನಮ್ಮಮ್ಮ ಮನೆಗೆ ಹೋಗಿ ನನ್ನ ತಂಗಿದು ಮತ್ತು ನಮ್ಮ ಅಕ್ಕನ ಪಿಕ್ ಮಾಡಿ ಅದಾದಮೇಲೆ ಮತ್ತೆ ಹೋಗಬೇಕು ತಿರುಪ್ತಿಗೆ. ಸೊ ಇವತ್ತು ರೂಮ್ ಬುಕ್ ಮಾಡಿ ಅದಾದಮೇಲೆ ರೂಮಲ್ಲಿ ಆಲ್ಟ್ ಆಗಿಬಿಟ್ಟು ನಾಳೆ ಬೆಳಗ್ಗೆ ಮುಡಿ ಕೊಟ್ಬಿಟ್ಟು ದರ್ಶನ ಮಾಡೋಣ ಅಂತ ಇದ್ದೀವಿ. ಸೊ ವಿವೇಕ್ ಅಲ್ಲಿ ಕೂತಿದ್ದಾರೆ, ನೀವು ನೋಡ್ಬೋದು, ಅಲ್ಲಿ ಬ್ಲ್ಯಾಕ್ ಟೀ ಶರ್ಟ್ ಹಾಕೊಂಡು ಕೂತಿದ್ದಾರೆ. ಸೊ ಅಲ್ಲಿ ಹೋಗಿ ಅವ್ರ ಫ್ರೆಂಡ್ ಅಂತೆ ಪರಿಚಯ ಆಗ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಹೋಗ್ಬಿಟ್ಟು ತರ್ತಾರೆ ಯಾವಾಗಲೂ. ಅವ್ರು ಗೂಡ್ಗೆ ಹೋದಾಗಲೂ ಅಷ್ಟೇ ತಂದು ಕೊಡ್ತಾರೆ. ಸೊ ಎಸ್, ಅಲ್ಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ. ನಮ್ಮಮ್ಮ ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬಾಯ್ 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 ಮಾಡು, ಬಾಯ್ ಮಾಡಮ್ಮ, ಬಾಯ್ ಬಾಯ್. ನಾವು ಬಾಯ್ ಆಗ್ತಾ ಇದ್ದೀವಿ, ಬಾಯ್ ಮಾಡು. ಗೈಸ್, ಫೈನಲಿ ನಮ್ಮಮ್ಮ ಮನೆ ಹತ್ರ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ನನ್ನ ಮಗ ಕಾರ್ ಓಡಿಸ್ಬೇಕಂತೆ, ಅವ್ನು ಹುಚ್ಚು, ಕಾರ್ ಹುಚ್ಚು. ಸೊ ಎಲ್ಲೋದ್ರು ಗಾಡಿ ಬರ್ತಾ ಇರ್ತಾವಲ್ಲ, ಅದ್ರ ವೀಲೇ ನೋಡೋದು, ಕಾರ್ ವೀಲ್ ನೋಡೋದು, ಲಾರಿ ವೀಲ್ ನೋಡೋದು, ಆ ಥರ ಅವನು. ಸೊ ಇವಾಗ ಕಾರ್ ಓಡಿಸ್ಬೇಕಂತೆ.
ಸೊ ಇನ್ನೇನು ನಮ್ಮಮ್ಮ ಮನೆ ಹತ್ರ ರೀಚ್ ಆದ್ವಿ, ಒಂದು 10 ಮಿನಿಟ್ಸ್ ಅಷ್ಟೇ. ಸೊ ಹೋಗಿ ನನ್ನ ತಂಗಿನ ನಮ್ಮ ಅಕ್ಕನ ಪಿಕ್ ಮಾಡಿಕೊಂಡು ಹಂಗೆ ಸೀದಾ ಹೋಗ್ತಾ ಇರೋದು. ಅಲ್ವೇನೋ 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 ಗುಂಡ? ಮನೇಲಿ ಮಾಡಿಲ್ಲ ಟಾಯ್ಲೆಟು, ಬರ್ತಾ ರೋಡಲ್ಲಿ ಕೆಂಗೇರಿ ಹತ್ರ ಟಾಯ್ಲೆಟ್ ಮಾಡಿದ್ದಾರೆ ಸಾಹೇಬ್ರು. ಹಿಂಸೆ ಕೊಡ್ತಾರೆ. ಮಾ ಬಾಯ್ ಮಾ. ನಮ್ಮಮ್ಮ ನೈಟಿ ಹಾಕೊಂಡಿದ್ದು.
ಅದಿಲ್ಲೇ ಐತಿ ನಮ್ ಟೆಸ್ಕಲ್ ಇದೆ.
ಹಾಂ, ಅದು ಬೇಕು, ಅದ್ರಲ್ಲಿ ವಿಡಿಯೋ ಐತೆ, ನಾನು ಮತ್ತೆ ಹೋಗ್ಬಿಟ್ಟಿದ್ದೆ. ಆಮೇಲೆ ಹೋಗ್ಬೇಕಾದ್ರೆ ಮರ್ತೋಗ್ಬಿಟ್ರೆ.
ಏನು?
ಬಾಪ.
ಏನೋ ಹೇಳ್ಬಿಟ್ರೆ
ಬಾಯ್.
ಬಾಯ್ಪಾ.
ಬಾಯ್ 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 ಬಾಯ್.
ಬಾಯ್.
ಹುಷಾರಾಗಿ ಹೋಗಿ, ಹುಷಾರಾಗಿ ಬನ್ರಿ.
ಹಾಂ, ನೀವು ಅಲ್ಲಿಯಾಗ ಮಾಡೋ, ಬಾಯ್.
ಬಾಯ್ ಬಾಯ್, ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬನ್ರಿ ನಿಮ್ದು.
ಹಾಂ.
ನಿಮ್ಮ ಅಮ್ಮಗೆ ಹೇಳ.
ಹೇಳದ್ಲಾಗ್ಲೆ.
ಓಟ್ ಎಲ್ಲಿ ತಿರ್ಗಿ ಎಲ್ಲಿ ಬರ್ತೀಯ? ತಿರ್ಗಾ ಮನೆಗೆ ತಾನೇ ಹೋಗ್ತೀಯ?
ಹಾಂ.
ಇಲ್ಲೆಲ್ಲಿ ಬರ್ತೀಯ?
ಅವ್ರು ಫಸ್ಟ್ ಚೇಂಜ್ ಮಾಡ್ಬೇಕು ಮಾ.
ನಿಮ್ಮ ಮಗಿಗೆ.
ಹಾಂ, ಅದು ತಿರ್ಪ ಲೂಸ್ ಆಗ್ತಾ ಇರುತ್ತೆ ಹಿಂಗೆ
ಬಿದ್ದಾಯ್ತು.
ರಿಂಗ್ ಟೈಪ್ ಇಸ್ಕೊಂಡ್ಬಿಟ್ಬಿಡೋಣ ಇರು.
ಈ ಥರ ರಿಂಗ್ ಟೈಪ್ ಇಸ್ಕೊಂಡು.
ಏನಕ್ಕಿ?
ಇಂದಪ್ಪ.
ನಮ್ಮಮ್ಮ ಓಡಿಸ್ತಾರಂತೆ.
ಓಡಿಸ್ಲಿ ಬಿಡು. ಅಯ್ಯೋ, ನೀನು ಹಾಕೊಂಡು.
ಇವಳು ಯಾವ್ದು ಇಸ್ಕೊಬಿಟ್ಟಲ್ವಾ ನೋಡ್ಪಾ.
ಅದೇ ಅವ್ರದ್ದು ಎಲೆಕ್ಷನ್ ಕಾಸು ಬಂತಲ್ಲ.
ಓ, ಅಮ್ಮ ಮಕ್ಳು ಸರಿಯಾಗಿ ಡ್ರಾಮಾ ಆಡ್ತೀರಾ.
ಅಲ್ಲಾಗಿದ್ದಪ್ಪನ ಅಲ್ಲಾಗಿದ್ದೆ.
ಡ್ರಾಮಾ ಏನಕ್ಕೆ ಅದಲ್ಲ.
ಆಯಿಲ್ಮೆಂಟ್ ಎತ್ಕೊಂಡಿದ್ಯಾ?
ಅದು ಆಯಿಲ್ಮೆಂಟ್ ಅಲ್ಲ, ಆಯಿಂಟ್ಮೆಂಟ್ ಹೇಳು.
ಇವಾಗ ಇವಾಗ ಎತ್ಕೊಂಡಿದ್ಯಾ ನೀನು?
ಆಯಿಲ್. ನೀನ್ ಹೇಳಲ್ಲ, ಆಯಿಂಟ್ಮೆಂಟ್ ಅದು Oil
ಆಯಿಂಟ್ಮೆಂಟ್ ಅಲ್ಲೇ ಅದು, ಆಯಿಲ್ಮೆಂಟೇನೆ. ಅಲ್ಲ.
ointment.
Oil
White white White.
ointment. White ಅಲ್ಲ.
ಆರದ.
ಅವ್ರ ಅಪ್ಪ ಕಾರ್ ಸ್ಟಾರ್ಟ್ ಮಾಡ್ಬಿಟ್ರು ಅಂತ. ಸ್ವಾತಿ, ಹೇ ವೈ ಮ್ಯಾನ್, ಬಾಯ್. ಹೋಗ್ಬರ್ತೀನಿ. ದೊಡ್ಡಪ್ಪಗೆ ಹೇಳ್ಬಿಡ್ರಮ್ಮ, ಬಾಯ್.
ಈಶಾನ್ ಬಾಯ್.
ಹೋಗೋಣ. Send off. ಯಪ್ಪ, ಹೋಯ್ತು ನನ್ ಮಗ.
ಹುಷಾರಮ್ಮ.
ಕಾವ್ಯ ಬಾಯ್, ಸತಿ ಬಾಯ್, ಚಿತಾನು ನನಗ್ ಬೇರೆ ಕಲರ್.
ಕಾರ್ ಕೊಟ್ಮೇಲೆ ಖುಷಿ ಆಗುತ್ತೆ.
ಬಾಯ್ ಮಾಡು, ಬಾಯ್.
ಹುಷಾರು.
ಹುಷಾರು.
ಆಯ್ತಪ್ಪ.
ಫೋನ್ ಮಾಡ್ರಿ.
ನಿಧಾನದಾಗೆ ಹೋಗ್ರಪ್ಪ.
ಸರಿ.
ಬಾಯ್.
ನಿಧಾನದಾಗೆ ಹೋಗ್ರಿ.
ಹೆಂಗೋ ನನ್ನ ಮಗನ್ ನೋಡ್ಕೊಳಕ್ ರಕ್ಷಿತಾ ಅವರೇ. ಆಮೇಲೆ ಸ್ವಾತಿ.
ಅವಳನ್ನು ಕರ್ಕೊಂಡು ಬರ್ಬೇಕಾಯ್ತು ಆರಾಮಾಗಿ.
ಹಾ?
ಅವಳು.
ಧನ್ವಿತಾನ? ನಾನು ಹೇಳಲ್ಲ ಕರ್ಕೋ ಅಂತ, ನೀನೇ ಬಂದ್ಬಿಟ್ಟೆ.
ಹೊಡ್ದಾಕ್ಬಿಡ್ತೀನಿ. ಅಯ್ಯೋ, ಸರಿ, ಬೇಡ.
ನಮ್ಮ ಅತ್ತೆ ಮನೆ ಬಿಡೋದಕ್ಕೇ ನಾವು 10 ಗಂಟೆ ಆಗಿತ್ತು. ಅಲ್ಲಿಂದ ನಾವು ಮತ್ತೆ ಇಲ್ಲಿ ನಮ್ಮ ಅಪ್ಪ ಅಮ್ಮ ಮನೆಗೆ ಬಂದು ಅವ್ರ ಹತ್ರ ಎಲ್ಲ ಆಶೀರ್ವಾದ ತಗೊಂಡು ಮತ್ತು ನಮ್ಮ ಅಕ್ಕ ತಂಗಿನ ಪಿಕ್ ಮಾಡಿ ಹೋಗ್ತಾ ಇರೋದು. ಫಸ್ಟ್ ಟೈಮ್ ನಾನು ವಿವೇಕ್ ಮಾತ್ರನೇ ಸಪ್ರೇಟಾಗಿ ಹೋಗ್ತಾ ಇರೋದು. ಈ ಸತಿ ನಮ್ಮ ಅತ್ತೆ ಮಾವನೂ ಬಂದಿಲ್ಲ, ನಮ್ಮ ಅಪ್ಪ ಅಮ್ಮನೂ ಬರಲಿಲ್ಲ. ಯಾಕಂದರೆ ಅಷ್ಟು ರಶ್ಶು, ಅಷ್ಟು ರಶ್ಶು, ಅಷ್ಟು ರಶ್ಶು, ನಾವೇ ಹೋಗೋಕ್ಕಾಗಲಿಲ್ಲ. ಸೀರಿಯಸ್ಲಿ ಅಷ್ಟು ರಶ್ ಇತ್ತು. ಅದಾದಮೇಲೆ ಅದು ಕಂಪ್ಲೀಟ್ ವ್ಲಾಗ್ ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪಾರ್ಟ್ 2 ಬರ್ಬೋದು ಅನಿಸುತ್ತೆ. ಇದು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3, ಮೂರು ಬರುತ್ತೆ ಅಂತ ಅನಿಸುತ್ತೆ. ಅಷ್ಟು ಲಾಂಗ್ ಇದೆ ಈ ತಿರುಪತಿ ವ್ಲಾಗು. ಇದು ಜಸ್ಟ್ ನಾವು ಹೋಗ್ತಾ ಇರೋ ಅಂಥ ಕ್ಲಿಪ್ಪಿಂಗ್ ಆಗಿರುತ್ತೆ. ಅದು ಇಲ್ಲಿ ನಮಗೆ ವಿಪರೀತ ಹೊಟ್ಟೆ ಹಸಿ ಆಗಿತ್ತು. ಮಧ್ಯಾಹ್ನ ನಾವೇನು ಊಟ ಮಾಡಿರಲಿಲ್ಲ. ಸೊ ಇಲ್ಲಿ ನಾವು ಕಾಫಿ, ಗೋಬಿ ಅದನ್ನು ತಗೊಂಡ್ವಿ. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಗೋಬಿ. ಅದು ರೆಸ್ಟೋರೆಂಟ್ ನಾನು ವೀಡಿಯೋ ಕೂಡ ಮಾಡಿಕೊಂಡೆ, ನೀವು ನೋಡ್ಬೋದು. ಸೊ ಸಪ್ರೇಟಾಗಿ ಕಾಫಿ, ಟೀ ಇದು ಆಚೆ ಇದೆ. ಇದು ಕುತ್ಕೊಂಡು ತಿನ್ನೋಕ್ಕೆ ಇರೋವಂಥ ಸ್ಪೇಸ್ ಇದು. ಅಲ್ಲಿ ಆಚೆ ಬುದ್ಧ ಕೂಡ ಇಟ್ಟಿದ್ದಾರೆ, ನೀವು ನೋಡ್ಬೋದು. ಅದು ಚೆನ್ನಾಗಿದೆ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಬುದ್ಧ ನೋಡಿದ್ರೆ ಒಂಥರ ಪೀಸ್ಫುಲ್ ಆಫ್ ಮೈಂಡ್ ಅಂತಲೇ ಹೇಳ್ಬೋದು. ಅದಕ್ಕೆ ಎಲ್ಲ ರೆಸ್ಟೋರೆಂಟ್ಸಲ್ಲಿ ಈ ನಡುವೆ ಮನೇಲಿ ಕೂಡ ಇಡ್ತಾರೆ. ನನ್ನ ತಂಗಿ ಕೂಡ ಇಡಬೇಕು ಅಂತ ಇದ್ದಾಳೆ ಮನೇಲಿ. ಅಂದರೆ ಇವಾಗ ಅವಳಿಗೆ ಟೈಮ್ ಸಾಕಾಗ್ತಾಯಿಲ್ಲ, ಅದಕ್ಕೆ ಅವಳು ಇಡ್ತಾ ಇಲ್ಲ. ಸೊ ಆದ್ಯಾಸ್ ರೆಸ್ಟೋರೆಂಟ್ ಅಂತ ಅನಿಸುತ್ತೆ ಇದು, ನೀವು ನೋಡ್ಬೋದು. ಅಲ್ಲಿ ಒಳಗಡೆ ಕೂಡ ಆಟ ಆಡೋಕ್ಕೆ, ಅಂದರೆ ಒಳಗಡೆಯಿಂದ ಹೋಗ್ಬೋದಾಗಿತ್ತು, ಬಟ್ ನಮಗೆ ಅಷ್ಟು ಐಡಿಯಾಸ್ ಇಲ್ಲ, ನಾವು ಆಚೆನೇ ಕೂತಿದ್ವಿ. ಹಿಂದೆಯಿಂದ ಇವಾಗ ರೆಡಿ ಮಾಡ್ತಾ ಇದ್ದಾರೆ ಎಲ್ಲ, ನೀವು ನೋಡ್ಬೋದು. ಪಾರ್ಕ್ಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಜಾರಬಂಡಿ ಆಡಿಸ್ದೆ ನನ್ನ ಮಗಗೆ, ಕುತ್ಕೊಂಡ, ನೀವು ನೋಡ್ಬೋದು. ಸ್ವಲ್ಪ ಭಯ ಬಿದ್ದ, ಆರಾಮಾಗಿ ಕೂತಿದ್ದ. ಅದು ಅಲ್ಲೇ ಕೂತಿರ್ಬೇಕಂತೆ, ಮೂವ್ ಮಾಡಬಾರ್ದಂತೆ ಅವನ. ಆ ಥರ ಅವನು ಅಲ್ಲೇ ಕೂತಿರೋ ಜಾಗದಲ್ಲೇ ಕೂತಿರ್ಬೇಕು ಅವನು. ಇಲ್ಲ ಎಲ್ಲನೂ ಹೋಗ್ತಾರೆ, ಹೋಗ್ತಾನೆ ಇರಬೇಕು, ಆ ಥರ ಅವನು. ಸೊ ಅಲ್ಲಿಂದ ಮೂವ್ ಮಾಡಿಬಿಟ್ವಿ ಅಂತ ಬಡ್ಕೊಂಡ ಬಡ್ಕೊಂಡ ಒಂದಷ್ಟು ಬಡ್ಕೊಂಡ ಅವನು. ಸೊ ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಕರ್ಕೊಬಂದ್ವಿ. ಸೊ ಚೆನ್ನಾಗಿದೆ ರೆಸ್ಟೋರೆಂಟ್. ಯಾರಾದರೂ ತಿರುಪತಿಗೆ ಹೋಗೋ ಜಾಗದಲ್ಲಿ ನೀವು ಇಲ್ಲಿ ತಿನ್ಬೋದು, ತುಂಬಾ ಚೆನ್ನಾಗಿದೆ. ಬಜೆಟ್ ಕೂಡ ಕಮ್ಮಿನೇ, ಒಂಥರ ಚೆನ್ನಾಗಿತ್ತು ತಿನ್ನೋಕೆ ಕೂಡ, ಸ್ಯಾಟಿಸ್ಫೈಡ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಹೋಗ್ತಾ ಹೋಗ್ತಾ ಇನ್ನೇನು ತಿರುಪತಿ ರೀಚ್ ಆಗ್ತೀವಿ ಅನ್ನೋ ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗೋಯ್ತು. ನಾವು ಹೋಗ್ತಾ ಇದ್ದಂಗೆ ನಾವು ಕೆಳಗಡೆನೆ ರೂಮ್ಸ್ ಎಲ್ಲ ಬುಕ್ ಮಾಡಿಬಿಟ್ವಿ. ಯಾಕಂದರೆ ನಾವು 2 ಇಯರ್ಸ್ ಹೋಗಿದ್ದೀವಿ ತಿರುಪತಿಗೆ, ರೂಮೇ ಸಿಕ್ಕಿರಲಿಲ್ಲ ನಮಗೆ. ಅದಕ್ಕೆ ಬೇಗ ಹೋಗ್ತಾನೆ ತಿರುಪತಿಗೆ ಹೋಗ್ತಿದ್ದಂಗೆ ಬುಕ್ ಮಾಡಿಬಿಟ್ವಿ ರೂಮ್ನ. ಅಲ್ಲಿ ರೂಮ್ನ ಬುಕ್ ಮಾಡಿ ಅಲ್ಲೇ ಆಲ್ಟ್ ಆಗಿಬಿಟ್ಟು ನಾವು ಬೆಳಗಿನ ಜಾವ ದರ್ಶನಕ್ಕೆ ಹೋಗಿದ್ದಿದ್ದು ನೀವು ನೋಡ್ಬೋದು. ಸೊ ರೂಮ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಕೊಡ್ತೀನಿ. ಸೊ ಈ ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ 1, 2, 3, 3 ವ್ಲಾಗ್ಸ್ ಬರ್ಬೋದು ಅಂತ ಅನಿಸುತ್ತೆ. ಸೊ ನೀವು ನೋಡ್ಬೋದು, ಇಲ್ಲೇನು ಮಳೆ ಇರಲಿಲ್ಲ, ಅಲ್ಲಿ ಜಸ್ಟ್ ಅಲ್ಲಿ ಬಂದಿತ್ತು ಅಷ್ಟೇ. ರೂಮ್ಸು ಅಷ್ಟೇ ಕಂಫರ್ಟಬಲ್ ಆಗಿತ್ತು ಅಂತಲೇ ಹೇಳ್ಬೋದು. ಅದ್ರ ಕಂಪ್ಲೀಟ್ ಡೀಟೇಲ್ಸ್ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಫಸ್ಟು ರೂಮ್ದೆಲ್ಲ ಕಂಪ್ಲೀಟ್ ಮಾಡಿ ಅದಾದಮೇಲೆ ನಾನು ದರ್ಶನದ ವ್ಲಾಗ್ ಬಗ್ಗೆ ಹಾಕ್ತೀನಿ, ನೀವು ನೋಡ್ಬೋದು.